ಹೌದು ನನಗೆ ತುಂಬಾ ವರ್ಷದಿಂದ ನಮ್ಮ ಮನೆಯಲ್ಲಿ ಅಧಿವೇಶನಕ್ಕೆ ಬಂದಾಗ ನಾನು ಯಾವಾಗಲೂ ಹೇಳ್ತಿದ್ದೆ ನೀವು ಅಲ್ಲಿದ್ದಾಗ ನನಗೆ ಹೇಳಿ ನಾನು ಎಲ್ಲಮ್ಮನ ದರ್ಶನಕ್ಕೆ ಬರ್ತೀನಿ ಅಂತ ಬಟ್ ಅವಕಾಶ ಆಗಿರಲಿಲ್ಲ ಇವಾಗ ಇವತ್ತು ತಾಯಿ ಕರೆಸ್ಕೊಂಡಿದ್ದಾಳೆ ತಾಯಿ ಸನ್ನಿಧಿಗೆ ಬಂದು ಅವಳಗತ್ರ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಬೇಡ್ಕೊಂಡಿದೀವಿ ಸೊ ಕಪಿಲೇಶ್ವರನ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಒಳ್ಳೆ ಪೂಜೆ ಶುಭ ಮುಂಜಾನೆ ನಮಗೆ ಕಪಿಲೇಶ್ವರನ ದರ್ಶನ ಆಗಿದೆ ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಆ ಕಪಿಲೇಶ್ವರ ಎಲ್ಲರನ್ನು ಕಾಪಾಡಲಿ ಅಂತ ನಮ್ಮ ಮನೆಯವ್ರ ಮೇಲೆ ಆರೋಪ ಬಂದಿತ್ತು ಇಲ್ಲೇ ಆಗಿದೆ ಬೆಳಗಾವಿಯಲ್ಲಿ ಅವ್ರ ಮೇಲೆ ಅನೇಕ ಆರೋಪ ಬಂದ ಆದ್ಮೇಲೆ ಇಡೀ ಬೆಳಗಾವಿ ಜಿಲ್ಲೆ ಸುತ್ತಾಕ್ಸಿತ್ತು ಆ ನಿಟ್ಟಿನಲ್ಲಿ ಇವತ್ತು ದೇವಸ್ಥಾನಕ್ಕೆ ಬಂದು ಏನು ಸಂಕಲ್ಪ ಮಾಡ್ಕೊಂಡಿರ್ತಾವೆ ಇಲ್ಲ ಇದು ನಮ್ಮ ನಮ್ಮ ಪಕ್ಷದ ಎಲ್ಲ ಬಿಜೆಪಿ ಕಾರ್ಯಕರ್ತರ ಅಪೇಕ್ಷೆ ಆಗಿತ್ತು ನೀವು ಸಲ ಬನ್ನಿ ಕುಟುಂಬ ಸಮೇತ ಬನ್ನಿ ಅಂತ ಕರೆದಿದ್ರು ಸೊ ಅವ್ರ ಅಪೇಕ್ಷೆ ಮೇರೆಗೆ ನಾವಿಲ್ಲಿ ಬಂದು ಪೂಜೆ ಮಾಡ್ಸಿ ದರ್ಶನ ಪಡೆದಿದ್ದೀವಿ ಅಷ್ಟೇ ಬೇರೆ ಯಾವುದೂ ಇದಿಲ್ಲ ಹೌದು ನನಗೆ ತುಂಬಾ ವರ್ಷದಿಂದ ನಮ್ಮ ಮನೆಯಲ್ಲ ಅಧಿವೇಶನಕ್ಕೆ ಬಂದಾಗ ನಾನು ಯಾವಾಗಲೂ ಹೇಳ್ತಿದ್ದೆ ನೀವು ಅಲ್ಲಿದ್ದಾಗ ನನಗೆ ಹೇಳಿ ನಾನು ಎಲ್ಲಮ್ಮನ ದರ್ಶನಕ್ಕೆ ಬರ್ತೀನಿ ಅಂತ ಬಟ್ ಅವಕಾಶ ಆಗಿರಲಿಲ್ಲ ಇವಾಗ ಇವತ್ತು ತಾಯಿ ಕರೆಸ್ಕೊಂಡಿದ್ದಾಳೆ ತಾಯಿ ಸನ್ನಿಧಿಗೆ ಬಂದು ಹತ್ರ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಹೇಳ್ಕೊಂಡಿದ್ದೀವಿ ಸೊ ಕಪಿಲೇಶ್ವರನ ಎಕ್ಸ್ಪೆಕ್ಟ್ ಮಾಡಿಲ್ಲ ಇಷ್ಟು ಒಳ್ಳೆ ಪೂಜೆ ಶುಭ ಮುಂಜಾನೆ ನಮಗೆ ಕಪಿಲೇಶ್ವರನ ದರ್ಶನ ಆಗಿದೆ ಸೊ ಎಲ್ಲರಿಗೂ ಒಳ್ಳೇದಾಗಲಿ ಸರ್ವೇ ಜನ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಆ ಕಪಿಲೇಶ್ವರ ಎಲ್ಲರನ್ನೂ ಕಾಪಾಡಲಿ ಹೇಳಿ ನಮ್ಮ ನಮ್ಮ ಮನೆಯವ್ರ ಮೇಲೆ ಆರೋಪ ಬಂದಿತ್ತು ಇಲ್ಲೇ ಆಗಿದೆ ಬೆಳಗಾವಿದಲ್ಲಿ ಅವ್ರ ಮೇಲೆ ಅನೇಕ ಆರೋಪ ಬಂದಾದ್ಮೇಲೆ ಇಡೀ ಬೆಳಗಾವಿ ಜಿಲ್ಲೆ ಸುತ್ತಾಕ್ಸಿತ್ತು ಆ ನಿಟ್ಟಿನಲ್ಲಿ ಇವತ್ತು ದೇವಸ್ಥಾನಕ್ಕೆ ಬಂದು ಏನು ಸಂಕಲ್ಪ ಮಾಡ್ಕೊಂಡಿರ್ತಾವ ಇಲ್ಲ ಇದು ನಮ್ಮ ನಮ್ಮ ಪಕ್ಷದ ಎಲ್ಲ ಬಿಜೆಪಿ ಕಾರ್ಯಕರ್ತರ ಅಪೇಕ್ಷೆ ಆಗಿತ್ತು ನೀವು ಒಂದ್ಸಲ ಬನ್ನಿ ಕುಟುಂಬ ಸಮೇತ ಬನ್ನಿ ಅಂತ ಕರೆದಿದ್ರು ಸೊ ಅವರ ಅಪೇಕ್ಷೆ ಮೇರೆಗೆ ನಾವಿಲ್ಲಿ ಬಂದು ಪೂಜೆ ಮಾಡಿಸಿ ದರ್ಶನ ಪಡೆದಿದ್ವಿ ಅಷ್ಟೇ ಬೇರೆ ಯಾವುದು ಇದಿಲ್ಲ ಸರ್ ಬೈಟ್ ಬಂತು ಸರ್ नंगे है ऊँचेर लगा फिर गिर देगा ये ना कपा हमें ओपन आंसर दे फिर ये समाधान तुम्हारे सामने ये लानिला ये सिकना चिपड़ी था हर हर

señora